ಹಂತ ಹಂತವಾಗಿ ಬೇಕಾದ್ರೆ ದುಡಿದು ಸಂಪಾದನೆ ಮಾಡಿ ಸೇವಿಂಗ್ಸ್ ಮಾಡ್ಬೋದು ಅಂದರೆ ಹೇಳ್ಬೋದು, ಬಿಟ್ಟರೆ ಒಂದೇ ಸರಿ ಶ್ರೀಮಂತರಾಗೋದು ಹೇಗೆ ಏನು ಅನ್ನೋದು ದೇವರೇ ಬಲ್ಲ. ಅದು ಜಾಕ್ಪಾಟ್ ಹೊಡೆದ್ರೆ ಸರಿ. ಎಲ್ಲರಿಗೂ ನಮಸ್ತೆ. ನೀವು ಹಣವನ್ನು ಗಳಿಸಬೇಕೆ, ಸಂಪಾದನೆಯಿಂದ ಶ್ರೀಮಂತರಾಗಬೇಕೆ? ನಮಗೆ ಮೊದಲಿಗೆ ಮೊಬೈಲ್ನಲ್ಲಿ ಒಂದು ವಿಡಿಯೋ, ಫೇಸ್ಬುಕ್ ಆಮೇಲೆ ಯೂಟ್ಯೂಬಲ್ಲಿ ಬಹಳಷ್ಟು ವಿಡಿಯೋಗಳು ಬರ್ತಿದ್ವು. ನೀವು ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕೆ, ಹಾಗಾದರೆ ಕೋಳಿ ಸಾಕಾಣಿಕೆ ಮಾಡಿ, ಆಮೇಲೆ ನೀವು ಮೊಲ ಸಾಕಾಣಿಕೆ ಮಾಡಿ, ತಿಂಗಳಿಗೆ ಒಂದು ಲಕ್ಷದಿಂದ ಒಂದೂವರೆ ಲಕ್ಷದವರೆಗೆ ನೀವು ಸಂಪಾದನೆಯನ್ನು ಮಾಡ್ಬೋದು. ಈ ರೀತಿ ಮೊಬೈಲ್ನಲ್ಲಿ ಹೇಳೋದಕ್ಕೆ ಬರ್ತಾಯಿದ್ರು. ನಾನು ನೋಡ್ತಾ ಇದ್ದೆ. ಆಗ ಮೊಬೈಲ್ನಲ್ಲಿ ಓದೋ ಟೈಮಲ್ಲಿ ನಾನು ಅದನ್ನು ನೋಡಿದಾಗ, ಓ ಇದನ್ನು ಮಾಡ್ಬೋದಾ, ಹಾಗಾದರೆ ನಾನು ಎಜುಕೇಷನ್ನ ಮುಗಿಸ್ಕೊಂಡು ನಾನು ಈ ಥರ ಮಾಡಿದ್ರೆ ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು ಅಂತ ಆಗ ಆ ಟೈಮಲ್ಲಿ ನನ್ನ ಥಾಟಿಗೆ ಬಂದಿತ್ತು ಅದು. ಕಡೆಗೆ ಒಂದು ನಾಲ್ಕು ವರ್ಷ ಆದ ನಂತರ ಅವರು ಜೈಲಲ್ಲಿದ್ದರು. ಈ ಹೇಳೋದಕ್ಕೆ ಬರ್ತಿದ್ರಲ್ಲ, ಪ್ರಮೋಷನ್ನ ಮಾಡ್ತಾಯಿದ್ರು ಇವರು, ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು, ಈ ಹಾಗಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಈ ರೀತಿಯೆಲ್ಲ ಹೇಳೋರು. ನಾಲ್ಕು ವರ್ಷ ಆದ ನಂತರ ಜೈಲಲ್ಲಿದ್ದರು ಇವರು. ಆಮೇಲೆ ಅದು ಎಲ್ಲ ಒಂದು ಫೇಸ್ಬುಕ್ ಆಮೇಲೆ ಯೂಟ್ಯೂಬಲ್ಲಿ ಬಂದಿತ್ತು, ಇವರು ಈ ಥರ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಹಾಗಾಗಿ ಇವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಬಂತು. ನೀವು ಸಂಪಾದನೆ ಮಾಡಿ ಹಣ ಗಳಿಸಬೇಕೆ ಅಂತ ಅಂದರೆ ಚೆನ್ನಾಗಿ ಸರಿಯಾದ ದಾರಿಯಲ್ಲಿ ದುಡಿಬೇಕು. ದುಡಿಬೇಕು ಅಂತಂದರೆ ಒಬ್ಬ ವ್ಯಕ್ತಿ ಓದ್ದವನು ಏನು ಮಾಡ್ತಾನೆ ಅಂದರೆ, ಓದಿದ ನಂತರ ಕಂಪ್ನಿ ಕೆಲಸ, ಆಮೇಲೆ ಒಂದು ಕೋಚಿಂಗ್ ಸೆಂಟರಲ್ಲಿ ಕೋಚಿಂಗನ್ನು ತೆಗೆದುಕೊಂಡು ಗೋರ್ಮೆಂಟ್ ಜಾಬು ಈ ರೀತಿ ಹಿಡಿತಾರೆ. ನಂತರ ಓದದೇ ಇರೋರು ಕೂಡ ಏನು ಖಾಲಿ ಇರಲ್ಲ, ಮನೆಯಲ್ಲೂ ಇರಲ್ಲ. ಅವರು ತಮ್ಮ ಜೀವನವನ್ನು ನಡೆಸೋದಕ್ಕೆ ಅವರು ಸ್ವಂತ ದುಡಿಮೆಯನ್ನು ಮಾಡ್ತಾರೆ ಮತ್ತು ನ್ಯಾಯಯುತವಾಗಿ ಕೂಲಿ ಕೆಲಸ, ದುಡಿಮೆ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಮತ್ತು ಅವರ ಅನುಭವದ ಪ್ರಕಾರ ಅವರು ಬೇರೆ ಬೇರೆ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಓದಿದವರೇ ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ ಅಂತ ಹೇಳೋಕ್ಕೆ ಬರಲ್ಲ. ಓದದೇ ಇರೋರು ಕೂಡ ಒಂದು ಅನುಭವದ ಮೇರೆಗೆ ಅವರ ಕೆಲಸದ ಅನುಭವದಲ್ಲಿ ಒಂದು ದೊಡ್ಡ ಹೋಟೆಲನ್ನು ಮಾಡಿದ್ದಾರೆ, ಆಮೇಲೆ ರಿಯಲ್ ಎಸ್ಟೇಟಲ್ಲಿ ಇದ್ದಾರೆ, ಹಾಗೆ ಒಬ್ಬರು ಅವರದೇ ಆದ ಒಂದು ಕಂಪ್ನಿಯನ್ನು ಬಿಲ್ಡ್ ಕೂಡ ಮಾಡಿದ್ದಾರೆ. ಈ ಥರ ಅಂದರೆ ಓದದೇ ಇರೋರಂದರೆ ಏನು ಒಂದನೇ ಕ್ಲಾಸಿಗೂ ಹೋಗಿಲ್ಲ ಅಂತ ಅಲ್ಲ, P U C drop out, degree drop out, ಆಮೇಲೆ ಹೈಸ್ಕೂಲು ಈ ರೀತಿಯೂ ಇರ್ತಾರೆ.
ಇಲ್ಲಿ ಸಂಪಾದನೆ ಮಾಡಿ ಹಣ ಉಳಿಸೋದು ಹೇಗೆ? ಇದರಲ್ಲಿ ಒಂದು ಒಬ್ಬ ವ್ಯಕ್ತಿ, ಈಗ ಬಹಳಷ್ಟು ಜನ ನಾವು ಚಿಕ್ಕವರಿಂದ ಸ್ಕೂಲಿಗೆ ಹೋಗೋ ಟೈಮಲ್ಲೂ ಕೂಡ ಪೇರೆಂಟ್ಸ್ ಏನು ಮಾಡ್ತಿದ್ರು, ದುಡಿತಾಯಿದ್ರು, ದುಡಿದು ಒಂದು ಅಮೌಂಟನ್ನು ಸೇವಿಂಗ್ ಮಾಡಿ ಟ್ರಂಕಲ್ಲಿ ಹೀಗೆ ಇಡ್ತಿದ್ರು. ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಈ ಥರ ಇಡ್ತಿದ್ರು. ಆಗ ನಮಗೇನು ಅರಿವೇ ಇರಲಿಲ್ಲ, ಅಮ್ಮ ಸೇವ್ ಮಾಡ್ತಾರೆ ಅಂತ ಅದು ನಮಗೇನು ಗೊತ್ತಿಲ್ಲ, ಆದರೆ ನಮಗೋಸ್ಕರನೇ ಅವ್ರು ಮಾಡ್ತಾಯಿದ್ದಿದ್ದು. ನಂತರ ಒಂದು ಉಪಾಯ, ಒಂದು ಐಡಿಯಾ ಹೊಳೀತು. ಡಿಗ್ರಿ ಹತ್ರ ಹತ್ರ ಬಂದಮೇಲೆ, ಓ ಇದನ್ನು ಬ್ಯಾಂಕಲ್ಲಿ ಇಟ್ಟರೆ ಹೇಗೆ, ಬ್ಯಾಂಕಲ್ಲಿ ಸೆಕ್ಯೂರ್ವಾಗಿ ಇಡುವಂಥದ್ದು ಅಂದರೆ ಅಲ್ಲಿ ಒಂದು ಅಲ್ಲಿ ಇಟ್ಟರೆ ಯಾವುದೇ ರೀತಿ ತೊಂದರೆ ಇಲ್ಲ, ಕಳ್ಳರ ಕಾಟ ಇರೋದಿಲ್ಲ. ಈ ರೀತಿ ಒಂದು ನಂಬಿಕೆ ಮೇಲೆ ಅಲ್ಲಿಡೋದು, ಬ್ಯಾಂಕಲ್ಲಿ ಸೇವಿಂಗ್ಸಲ್ಲಿ ಇಟ್ಬಿಡೋದು. ಬಹಳಷ್ಟು ಜನ ಇನ್ನೂ ಬ್ಯಾಂಕಲ್ಲಿ ಇಟ್ಟಿದ್ದಾರೆ, ಸೇವಿಂಗ್ಸ್ ಅಕೌಂಟಲ್ಲಿ ಕೂಡ ಇರುತ್ತೆ. ಅಲ್ಲಿ ಏನು ಮಾಡಬೇಕು ಅಂದರೆ, ಬ್ಯಾಂಕಲ್ಲಿ ಸೇವಿಂಗ್ಸು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಈ ರೀತಿ ಇಟ್ಟಿರ್ತಾರಲ್ಲ, ಅದನ್ನೇ ಎಫ್ ಡಿಗೆ ಇಟ್ಬಿಡಿ. ಎಫ್ ಡಿಗೆ ಇಟ್ಟರೆ ಈಗ ಆರೂವರೆಯಿಂದ ಏಳು ಪರ್ಸೆಂಟು ಈ ರೀತಿ ಕೂಡ ಬರುತ್ತೆ ಫಿಕ್ಸ್ಡ್ ಡೆಪಾಸಿಟ್ ಇಟ್ಟರೆ. ಮತ್ತು ಅದರಲ್ಲಿ ಬೇರೆ ಬೇರೆ ಸ್ಕೀಮ್ ಇರುತ್ತೆ, ಅವರು ಕೇಳಿದ್ರೆ ಹೇಳ್ತಾರೆ ಅವರು. ಆ ರೀತಿ ಇಟ್ಟಾಗ ನಮಗೆ ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ಅದೇ ಡಬ್ಬಲ್ ಆಗಿರುತ್ತೆ, ನಮಗೆ ಗೊತ್ತಿರೋಲ್ಲ ಅದು. ನಮಗೋಸ್ಕರ ನಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ, ಚಿಕ್ಕವರಿಂದ ಇದ್ದಾಗಲೂ ಅವರಿಗೆ ಗೊತ್ತಿರಲ್ಲ, ಒಂದು ಹತ್ತು ವರ್ಷದಿಂದ ಮಿನಿಮಮ್ ಅಂದರೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಇಷ್ಟು ಜಮಾ ಮಾಡಿ ಇಟ್ಕೊಂಡಿರ್ತಾರೆ ಅವರು. ಮಕ್ಕಳಿಗಂತಲೇ ಸೇವಿಂಗ್ಸನ್ನು ಮಾಡ್ತಾಯಿರ್ತಾರೆ. ಇದನ್ನು ಅದೇ ಬ್ಯಾಂಕಲ್ಲಿ ಇಟ್ಟಿದ್ದರೆ ಡಬಲ್ ಆಗಿ ಇಟ್ಬಿಟ್ಟಿರೋದು, ಡಬಲ್ ಆಗಿ ಇಟ್ಟಿರೋದು ಬ್ಯಾಂಕಲ್ಲಿ. ಈ ರೀತಿಯೂ ಇಟ್ಟರೆ ಈಗ ನೀವು ದುಡಿತಾ ಇದ್ದೀರಾ, ಆವಾಗ ನಮಗೋಸ್ಕರ ನಮ್ಮ ಪೇರೆಂಟ್ಸ್ ಮಾಡ್ತಾಯಿದ್ರು. ಈಗ ನಮಗೆ ಮತ್ತು ನಮ್ಮ ಪೇರೆಂಟ್ಸಿಗೋಸ್ಕರ ನಾವು ದುಡಿಬೇಕು. ನಾವು ದುಡಿಬೇಕು ಅಂತಂದರೆ ನಮ್ಮ ಒಂದು ಐಡಿಯಾಸ್ ಏನಿದೆ, ಸ್ಮಾರ್ಟಾಗಿ ಒಂದು ದುಡ್ದಿರುವಂಥ ಹಣ, ನ್ಯಾಯಯುತವಾಗಿ ಕೂಲಿ ಕೆಲಸನೋ ಒಂದು ಕಂಪ್ನಿ ಕೆಲಸನೋ ಒಂದು ಜಾಬು ಈ ಥರ ಮಾಡಿಕೊಂಡು ಏನು ಹಣವನ್ನು ಗಳಿಸಿರ್ತೀವಿ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಅಂದರೆ ವರ್ಷಕ್ಕೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಈ ರೀತಿಯನ್ನು ಎಫ್ ಡಿ ಇಡ್ತಾ ಹೋಗೋದು ಬ್ಯಾಂಕಲ್ಲಿ. ಈ ಥರ ಇಟ್ಟಾಗ ನಮಗೆ ಗೊತ್ತಿರೋಲ್ಲ, ಒಂದು ಹತ್ತು ವರ್ಷ ಹದಿನೈದು ವರ್ಷಕ್ಕೆ ಅದು ಡಬಲ್ ತ್ರಿಬಲ್ ಆಗಿರುತ್ತೆ. ಇಂಟ್ರೆಸ್ಟ್ ಮೇಲೆ ಇವಾಗ ಒಂದು ವರ್ಷಕ್ಕೆ ಏಳು ಪರ್ಸೆಂಟ್ ಅಂತ ಕೊಟ್ಟರೆ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಈ ಹತ್ತು ಒಂದು ವರ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಇಟ್ಟಿದ್ದೀವಿ ಅಂತಂದರೆ ವರ್ಷಕ್ಕೆ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಂದರೆ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಆಗು ಆಗಿರುತ್ತೆ. ಅದೇ ಹತ್ತು ಸಾವಿರದ ಏಳ್ನೂರು ರೂಪಾಯಿನ ಮುಂದಿನ ವರ್ಷಕ್ಕೆ ಇಟ್ಟಾಗ ಮತ್ತು ಹತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಇಂಟ್ರೆಸ್ಟ್ ಬರುತ್ತೆ. ಈ ರೀತಿಯೂ ಆಗ್ತಾ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಅಂದರೆ ಬಡ್ಡಿಯ ಮೇಲೆ ಬಡ್ಡಿ ಸಿಗ್ತಾ ಹೋಗುತ್ತೆ. ಇದು ಗೋರ್ಮೆಂಟ್ ಬ್ಯಾಂಕಲ್ಲಿ.
ಅತಿ ಹೆಚ್ಚು ಜನ ಏನು ಮಾಡ್ತೀವಿ ಅಂತಂದರೆ, ನಾವು ಈ ಹಳ್ಳಿ ಕಡೆ ಆಮೇಲೆ ಸಿಟಿ ಕಡೆಯೂ ಭಾಳಷ್ಟು ಕಡೆ ಇವಾಗ ಫೈನಾನ್ಸು ಅದು ಇದು ಕೋಆಪರೇಟಿವ್ ಈ ರೀತಿ ಎಲ್ಲ ಇರುತ್ತೆ. ಅನಿವಾರ್ಯ ಬಡವರಿಗೆ ಏನು ಮಾಡೋಕ್ಕೂ ಬರಲ್ಲ, ಅನಿವಾರ್ಯ ಕಾರಣದಿಂದ ಅವರು ಕೋಆಪರೇಟಿವ್ ಮತ್ತು ಫೈನಾನ್ಸಲ್ಲಿ ಹಣವನ್ನು ತೆಗೆದುಕೊಳ್ತಾರೆ. ಏನು ಮಾಡೋಕ್ಕೆ ಬರಲ್ಲ, ಅವರಿಗೆ ಅನಿವಾರ್ಯ ಆಗಿರುತ್ತೆ, ಬೇಕಾಗಿರುತ್ತೆ, ತೆಗೆದುಕೊಳ್ಳಿರ್ ತೆಗೆದುಕೊಂಡಿರ್ತಾರೆ. ಆ ಹಣವನ್ನು ಬಡ್ಡಿ ಏನಾಗಿರುತ್ತೆ ಅದು ಗೋರ್ಮೆಂಟ್ ಬ್ಯಾಂಕಿಂತ ಜಾಸ್ತಿ ಆಗಿರುತ್ತೆ, ಅವರು ಕಟ್ಟಲೇಬೇಕಾಗಿರುತ್ತೆ. ಹಾಗಾಗಿ ತಾವು ದುಡಿದಿರೋ ದುಡ್ಡಲ್ಲಿ ಇವಾಗ ಅತಿ ಹೆಚ್ಚು ಬಡ್ಡಿಗೆ ಹೋಗಿಬಿಟ್ಟಿರುತ್ತೆ. ಅವರಿಗೆ ಅಷ್ಟು ಗೊತ್ತಿರಲ್ಲ. ಅಂದರೆ ಇವಾಗ ಬಡ್ಡಿದವರು ಚಿಂತನೆಯೇ ಮಾಡಲ್ಲ. ಅವರಿಗೇನು ನಾವು ದುಡ್ಡು ಕೇಳಿದ್ದೀವಲ್ಲ, ಅವ್ರು ಕೊಟ್ಟಿದ್ದಾರೆ, ಅದ್ರ ಮೇಲೆ ಅದು ಸ್ವಲ್ಪ ತೆಗೆದುಕೊಳ್ತಾರೆ ಬಿಡಿ ಅನ್ನೋದು ಅವ್ರ ತಲೇಲಿ ಇದೆ ಬಿಟ್ಟರೆ ಅವರಿಗೆ ಇಷ್ಟು ತೆಗೆದುಕೊಳ್ತಾರೆ ಅನ್ನೋದು ಗೊತ್ತಿರಲ್ಲ. ಇನ್ನು ಎಷ್ಟೋ ಜನಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಕೆಲವರು ಭಾಳಷ್ಟು ಜನ ತಿಳ್ಕೊಂಡಿದ್ದಾರೆ ಅಂತಂದರೆ ನಾವು ಎಲ್ಲರಿಗೂ ಮನೆ ಮನೆಗೆ ಹೋಗಿ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ನಮಗೆ ಏನು ಗೊತ್ತಿದೆ ಅದನ್ನು, ಹಾಗೆ ನಿಮಗೇನು ಗೊತ್ತಿದೆ ನೀವು ಅದನ್ನು ನಿಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಬಿಡ್ತಾಯಿರಿ, ಒಳ್ಳೆತನದಿಂದ ಬಿಡಿ, ನ್ಯಾಯಯುತವಾಗಿ ಇದನ್ನು ಮಾಡಿ ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಫೇಕ್ ಮಾಡಿದ್ರಿಂದ ಒಬ್ಬ ವ್ಯಕ್ತಿ ಹೇಳಿದ್ನಲ್ಲ, ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು, ಇವ್ರ ಥರ ನಾಲ್ಕು ವರ್ಷ ಅಲ್ಲ ಇನ್ನೊಂದು ಹತ್ತು ವರ್ಷ ಆದರೂ ಸಿಕ್ಕಾಕೊಂಡೇ ಸಿಕ್ಕೊಳ್ತಾರೆ. ಸುಳ್ಳು ಹೇಳಿ ಸಂಪಾದನೆ ಮಾಡಿ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ಈ ಬಡವ್ರು ಏನು ಮಾಡಿರ್ತಾರೆ, ಈ ಥರ ತಾವು ದುಡ್ದಿರೋ ದುಡ್ಡಲ್ಲಿ ಇನ್ನೂ ವರ್ಷದಿಂದ ವರ್ಷಕ್ಕೆ ಮತ್ತಷ್ಟು ಕಳ್ಕೊಳ್ತಾ ಇರ್ತಾರೆ ಇವರು. ನನ್ನ ಪ್ರಕಾರ ಒಬ್ಬ ಬೆಳವಣಿಗೆ ಅಂದರೆ ಈ ವರ್ಷ ಒಂದು ಹದಿನೈದು ಸಾವಿರ ಸೇವಿಂಗ್ಸ್ ಮಾಡಿದ್ದಾನೆ ಅಂತಂದರೆ ಎಲ್ಲ ಮೀರಿ ಎಲ್ಲ ಅಂದರೆ ಊಟ ಖರ್ಚು ಅದು ಇದು ಎಲ್ಲ ಸೇರಿ ಕೊನೆಗೆ ಉಳಿದಿರೋ ದುಡ್ಡು ಹದಿನೈದು ಸಾವಿರ ಉಳಿದಿದೆ ಅಂದರೆ ಮುಂದಿನ ವರ್ಷಕ್ಕೆ ಅವ ಇನ್ನೊಂದು ಐದುನೂರು ರೂಪಾಯಿ ಸಾವಿರ ರೂಪಾಯಿ ಹೆಚ್ಚಿಗೆ ಸೇವಿಂಗ್ಸ್ ಮಾಡಿದ್ದಾನೆ ಅಂದರೆ ಅದು ಅವನ ಒಂದು ಅಭಿವೃದ್ಧಿನೇ, ಅವನ ಒಂದು ವೈಯಕ್ತಿಕವಾಗಿ ಅವನ ಒಂದು ಫ್ಯಾಮಿಲಿಯಲ್ಲಿ ಅದು ಒಂದು ಅವನಿಗೆ ಅಭಿವೃದ್ಧಿನೇ ಅಂತ ಹೇಳ್ಬೋದು. ಯಾಕಂದರೆ ಅವನು ಇನ್ನೊಂದು ಸ್ವಲ್ಪ ಸೇವಿಂಗ್ಸನ್ನು ಮಾಡಿದ್ದಾನೆ. ಆದರೆ ಬಡವರಲ್ಲಿ ಹಾಗಲ್ಲ, ಅವರಿಗೆ ಗೊತ್ತಿರಲ್ಲ. ಈ ವರ್ಷ ಹದಿನೈದು ಸಾವಿರ ರೂಪಾಯಿ ಸೇವಿಂಗ್ಸ್ ಮಾಡಿದ್ದಾರೆ ಅಂತಂದರೆ ಮುಂದಿನ ವರ್ಷಕ್ಕೆ ಅವರು ಐದು ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಬಡ್ಡಿ ಕಟ್ಟಿ ಇನ್ನೂ ಕೆಳಗಡೆನೇ ಬರ್ತಾರೆ. ಈ ಥರ ಬಹಳಷ್ಟು ಜನನು ಈ ರೀತಿ ಮಾಡ್ತಾರೆ, ಗೊತ್ತೇ ಇರಲ್ಲ. ನಾನು ನನ್ನ ಕೆಲಸಕ್ಕೆ ಹೋದಾಗೆಲ್ಲ ಹೇಳಿರ್ತೀನಿ ಅವರಿಗೂ, ಹಣ ಈ ಥರ ತೆಗೆದುಕೊಂಡ್ರೆ ಈ ರೀತಿ ನಿಮಗೆ ಗೊತ್ತಿರಲ್ಲ, ಇಷ್ಟು ನೀವು ಬಡ್ಡಿ ತುಂಬಬೇಕು ಅಂತ ಹೇಳಿರ್ತೀನಿ. ಏನು ಮಾಡೋದು ಮಾರ್ರೆ, ಅನಿವಾರ್ಯ ಈ ರೀತಿ ಬೇಕಾಗಿರುತ್ತೆ ಅಂತ ಅವರು ಕೂಡ ಹೇಳ್ತಾರೆ. ಹಾಗಾಗಿ ಈ ರೀತಿ ಮಾಡಿದ್ರೆ ನೀವು ಹಣವನ್ನು ಗಳಿಸ್ಬೋದು. ಆದರೆ ಒಂದೇ ಸರಿ ಶ್ರೀಮಂತರಾಗೋದು ಇದು ನನ್ನ ಹತ್ರ ಯಾವುದೇ ರೀತಿ ಐಡಿಯಾ ಇಲ್ಲ. ಹಂತ ಹಂತವಾಗಿ ಬೇಕಾದ್ರೆ ದುಡಿದು ಸಂಪಾದನೆ ಮಾಡಿ ಸೇವಿಂಗ್ಸ್ ಮಾಡ್ಬೋದು ಅಂದರೆ ಹೇಳ್ಬೋದು. ಬಿಟ್ಟರೆ ಒಂದೇ ಸರಿ ಶ್ರೀಮಂತರಾಗೋದು ಹೇಗೆ ಏನು ಅನ್ನೋದು ದೇವರೇ ಬಲ್ಲ. ಅದು ಜಾಕ್ಪಾಟ್ ಹೊಡೆದ್ರೆ ಸರಿ, ಒಂದೇ ಸರಿ ಟಿಕೆಟ್ ಅನ್ನೋದು ಒಂದು ಇದ್ದರೆ, ಆ ರೀತಿ ಜಾಕ್ಪಾಟ್ ಇದ್ದರೆ ಆ ರೀತಿ ಹೊಡೆದ್ರೆ ಒಂದೇ ಸರಿ ಶ್ರೀಮಂತರಾಗ್ತಾರೆ. ಬಿಟ್ಟರೆ ಹಣವನ್ನು ಸೇವಿಂಗ್ಸ್ ಮಾಡಿ ಗಳಿಸಿ ಹಂತ ಹಂತವಾಗಿ ನಾವು ಬೆಳವಣಿಗೆ ಆಗ್ಬೋದು. ಬಿಟ್ಟರೆ ಈ ರೀತಿ ಆದರೆ ಅದಕ್ಕೊಂದು.